ಅಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ನಾಳೆ ತೋರಿಹೇನೆಂದೊಡೆ ನಾಳೆ ತೋರಿಹೇನೆಂದೊಡೆ ಇಲ್ಲವಯ್ಯ, ಶಿವಶರಣರೆಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೋರಿಕೊಳ್ಳಿರೆಂದಾತ ನಿಜ ಶರಣ ಅಂಬಿಗರ ಚೌಡಯ್ಯ. ಸದಾಕಾಲ ನಿತ್ಯ ಸ್ಮರಣೀಯರಾಗಿರ್ತಕ್ಕಂತಹ 12ನೇ ಶತಮಾನದ ಬಸವಾದಿ ಪ್ರಮಥರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಪರಮಾರಾಧ್ಯ ಗುರುಗಳು, ಸಮಾಜ ವತ್ಸಲರು, ಕಾರುಣಿಕ ಪುರುಷರಾದ ಅಪ್ಪ ಹಾನಗಲ ಕುಮಾರ ಮಹಾಶಿವಯೋಗಿಗಳವರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಈ ನೆಲವ ಪಾವನಗೊಳಿಸಿದ ಮಹಾಯೋಗಿ ತಮ್ಮೆಲ್ಲ ಆರಾಧ್ಯ ಶಕ್ತಿ ಲಿಂಗೈಕ್ಯ ಪೂಜನೀಯ ಕರ್ತೃಶಕ್ತಿಯ ಆಗಿರುವಂತಹ ಸಸಾಲಟ್ಟಿಯ ಪುಣ್ಯ ನೆಲವನ್ನ ಅವಿಮುಕ್ತ ಕ್ಷೇತ್ರವನ್ನಾಗಿ ಮಾಡಿರ್ತಕ್ಕಂತಹ ಮಹಾಯೋಗಿ ಕರ್ತೃ ಶಿವಲಿಂಗೇಶ್ವರರ ಕರ್ತೃಗದುಗಿಗೆ ಅನಂತ ಅನಂತ ಭಕ್ತಿಯ ದಂಡವತ್ತ ಪ್ರಣಾಮಗಳನ್ನು ಹೇಳಿ, ಮೌನ ತಪಸ್ವಿಗಳು ತಮ್ಮೆಲ್ಲರ ಆರಾಧ್ಯದ ಪ್ರತೀಕ ಶಕ್ತಿಯಾಗಿ ಕಂಗೊಳಿಸುತ್ತಲಿರುವ ಪರಮ ಪೂಜ್ಯ ಲಿಂಗೈಕ್ಯ ಶಂಕರ ಮಹಾಸ್ವಾಮಿಗಳವರ ಕರ್ತೃಗತಿಗೂ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಪ್ರತಿದಿನವೂ ಸಹಿತ ಈ ಕಾರ್ಯಕ್ರಮದ ದಿವ್ಯ ಪಾವನ ಸನ್ನಿಧಾನವನ್ನು ಕರುಣಿಸಿ ತಮಗೆಲ್ಲರಿಗೂ ಆಶೀರ್ವಚನದ ಉಪದೇಶಾಮೃತವನ್ನ ಕರುಣಿಸುತ್ತಲಿರುವ ತಮ್ಮೂರಿನ ಮೇಲೆ ಅತ್ಯಂತ ಪ್ರೀತಿಯನ್ನ, ನಿಮ್ಮೆಲ್ಲರ ಮೇಲೆ ಅತ್ಯಂತ ಆಶೀರ್ವಾದದ ಪ್ರತೀಕವಾಗಿ ತಮ್ಮೆಲ್ಲರ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಪ್ರಭು ಮಹಾಸ್ವಾಮಿಗಳು ಚಿಮ್ಮಡ ಪರಮ ಪೂಜ್ಯರ ಪವಿತ್ರ ಜಂಗಮ ಪಾದಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಆತ್ಮೀಯರು ಎಲ್ಲ ಕಾರ್ಯಕ್ರಮಗಳ ನೇತೃತ್ವ ಸ್ಥಾನವನ್ನ ಅಲಂಕರಿಸುವಂತಹ ಪರಮ ಪೂಜ್ಯ ಆತ್ಮೀಯರಾಗಿರ್ತಕ್ಕಂತಹ ಅಭಿನವ ರಾಚೋಟೇಶ್ವರ ದೇವರ ಪವಿತ್ರ ಸನ್ನಿಧಿ ಅನಂತ ಭಕ್ತಿಯ ಶರಣುಗಳನ್ನು ಹೇಳಿ, ತಮಗೆಲ್ಲರಿಗೂ ಪ್ರತಿದಿನವೂ ಸಹಿತ ಅಧ್ಯಾತ್ಮದ ನುಡಿಗಳನ್ನು ಹೇಳ್ತಕ್ಕಂತಹ ನಮ್ಮವರೇ ಆದ ಆತ್ಮೀಯ ಕಲ್ಮೇಶ್ವರ ಮಹಾರಾಜರಲ್ಲಿ ಅನಂತ ಭಕ್ತಿಯ ಶರಣುಗಳನ್ನು ಹೇಳಿ, ಪ್ರತಿದಿನವೂ ಸಹಿತ ಈ ವೇದಿಕೆಯಲ್ಲಿ ಪಾಲ್ಗೊಂಡು ತಮಗೆಲ್ಲರಿಗೂ ಸಹಿತ ತಮ್ಮೆಲ್ಲರ ಮನೆಗಳ ಪೂಜಾ ಕೈಂಕರ್ಯವನ್ನು ಪೂರೈಸುತ್ತಲಿರುವ ಈ ಊರಿನ ಜಂಗಮ ಮೂರ್ತಿಗಳಾಗಿರ್ತಕ್ಕಂತಹ ವೇದಮೂರ್ತಿ ಮಹೇಶ್ವರ ಸ್ವಾಮಿಗಳವರಲ್ಲಿ ಅನಂತ ಭಕ್ತಿಯ ಶರಣುಗಳನ್ನು ಹೇಳಿ, ಅತ್ಯಂತ ಅದ್ಭುತವಾಗಿ ತಮ್ಮೆಲ್ಲರಿಗೂ ಸಂಗೀತ ಸೇವೆಯನ್ನ ಸಲ್ಲಿಸುತ್ತಲಿರ್ತಕ್ಕಂತಹ ನಮ್ಮವರೇ ಆದ ಆತ್ಮೀಯ ಉಭಯ ಕಲಾವಿದರಲ್ಲಿ ಅನಂತ ಭಕ್ತಿಯ ಶರಣುಗಳನ್ನ ಹೇಳಿ, ಅತ್ಯಂತ ಭಕ್ತಿಯಿಂದ ಶ್ರವಣವನ್ನು ಮಾಡಲಿಕ್ಕೆ ಬಂದಿರತಕ್ಕಂತಹ ಸಮಸ್ತ ಎಲ್ಲ ಸಸಾಲಟ್ಟಿಯ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶಿವ ಶರಣಾರ್ಥಿಗಳು. ಎಚ್ಚರಾಗಿರಲ್ಲ, ಎಚ್ಚರ ಮಾಡೋದು ಅವಶ್ಯಕತೆ ಇಲ್ಲ. ಹೀಗೆ ಎಚ್ಚರ ಆಗಿರ್ರಿ ಸದಾಕಾಲ. ನಿನ್ನೆಯ ದಿನ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂತಹ ವಿಚಾರವನ್ನು ನಾವು ನೀವೆಲ್ಲರೂ ಸಹಿತ ಚಿಂತನೆಯನ್ನು ಮಾಡಿದ್ದೇವೆ. ಪುಣ್ಯವನ್ನ ಗಳಿಸಬೇಕಾಗಿತ್ತು ಅಂದ್ರೆ ಜೀವನದಲ್ಲಿ ಏನೆಲ್ಲ ಕಾರ್ಯಗಳನ್ನ ಕೈಂಕರ್ಯವನ್ನ ಮಾಡಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ತಿಳಿದುಕೊಂಡಿದ್ದೇವೆ. ದಾನ ಧರ್ಮಗಳನ್ನ ಜೀವನದಲ್ಲಿ ಮಾಡಬೇಕು. ಬಹಳ ಜನ ಇವತ್ತು ಬಂದು ನನಗೆ ಹೇಳ್ತಾ ಇದ್ರು, ಏ ಪುಟ, ಏ ಬಂಗಾರ, ಸುಮ್ಮನೆ ಕೂತ್ಕೊಳ್ಳಪ್ಪ, ಸುಮ್ಮನೆ ಕೂತ್ಕೊ, ಏ ಹನುಮಂತ ಸುಮ್ಮನೆ ಕೂತ್ಕೊ. ಆನಂದದ ಜೀವನ, ಸುಖಮಯದ ಜೀವನ. ಬಹಳ ಜನ ಇವತ್ತು ನನಗೆ ಬಂದು ಹೇಳ್ತಾ ಇದ್ರು. ನಿನ್ನೆ ಸಹಿತ ಒಬ್ಬ ತಾಯಿ ನನಗೊಂದು ಪತ್ರದ ಮುಖೇನವಾಗಿ ಒಂದು ಸಂದೇಶವನ್ನು ಈ ವೇದಿಕೆ ಮೇಲೆ ಕೊಟ್ಟರು. ಏನು ಆ ಪತ್ರ? ಪತ್ರ ಅಂದ್ರೆ ನಿಮ್ಗೆಲ್ಲರಿಗೂ ಕ್ಯೂರಿಯಾಸಿಟಿ ಹುಟ್ಟಿರ್ತೈತೆ, ಏನಾರ ಬರೆದಿರಬೇಕು ಅಂತ. ನಿನ್ನೆ ಕೊಡೋ ಪುರ್ಸತ್ತಿಗೆ ಒಬ್ಬರು ಕೇಳಬಿಟ್ರೆ ಏನಾರ ಬರ್ದಾರ್ರಿ ಅಂತವ್ರ. ನಾಳೆ ಹೇಳ್ತೀನಪ್ಪ ಅದು. ಆ ತಾಯಿ ತನ್ನ ಆ ಹಾಳಿ ಒಳಗಡೆ ಏನೋ ಒಂದು 15-20 ಸಾಲಗಳನ್ನೇನೋ ಬರೆದಿರಲಿಲ್ಲ. ಬಹುಶಃ 15ರಿಂದ 20 ಅಕ್ಷರಗಳನ್ನ ಒಳಗೊಂಡಿರತಕ್ಕಂಥ ಎರಡು ಸಾಲಗಳನ್ನ ಆ ತಾಯಿ ಬರೆದು ಕೊಟ್ಟರು. ಏನು ಬಹಳ ಜನ ಇವತ್ತು ಚಟಕ್ಕೆ ಬಲಿಯಾಗ್ಯಾರ. ಅನೇಕ ಜನ ಚಟಗಳನ್ನ ಮಾಡಿಕೊಂಡು ಬಂದು ತಂದೆ ತಾಯಿಗಳಿಗೆ ಕಿರುಕುಳವನ್ನು ಕೊಡಾಕತ್ತಾರ. ಅದರಿಂದ ಮುಕ್ತರಾಗುವಂತಹ ವಿಚಾರಧಾರೆಗಳ ಕುರಿತು ಇವತ್ತು ನೀವು ಚಿಂತನೆಯನ್ನ ಮಾಡಲಿ ಎನ್ನುವಂತಹ ವಿಚಾರವನ್ನ ಆ ತಾಯಿಯ ಪತ್ರದೊಳಗಡೆ ಬರೆದಿತ್ತು. ಬಹಳ ಖುಷಿ ಆಯ್ತು.
ಬಹಳ ಜನ ಏನಾದ್ರು ಹೇಳಿ ಅಂದಾರ ನನ್ನ ಕರೆ, ಆದ್ರೆ ನಾ ಹೇಳುದಿಲ್ಲ, ಇದನ್ನ ಹೇಳ್ತೇನೆ, ಇದನ್ನ ಹೇಳ್ತೇನೆ. ಬಹಳ ಜನ ನೀವು ಅದನ್ನ ಹೇಳ್ಬೇಕು, ಇದನ್ನ ಹೇಳ್ಬೇಕು, ಇವತ್ತು ಇದೇ ಹೇಳ್ಬೇಕು ಅಂತ ಹೇಳ್ಯಾರ ನನ್ನ ಒಳಗೊಂದು ಬಹಳ ಜನ ಹೇಳ್ಯಾರ. ಖರೆ, ಇವತ್ತಿನ ಈ ವಿಷಯ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂತಹ ವಿಷಯ. ಮತ್ತೆ ನಾನು ಬರ್ತೇನೆ ಮುಂದಿನ ವರ್ಷ, ನಾನು ಮಾತನಾಡ್ತೇನೆ. ಆದರೆ ಈ ವರ್ಷ ಬಹಳ ಅವಶ್ಯಕ ಬೇಕು ಈ ವಿಷಯ. 15ರಿಂದ 16 ವರ್ಷದ ತರುಣ ಇವತ್ತಿನ ದಿನ ಕುಡಿತಾ ಇದ್ದಾನೆ, ಅರ್ಥಾತ್ ಡ್ರಿಂಕ್ಸ್ ಅನ್ನು ಮಾಡ್ತಾ ಇದ್ದಾನೆ. 15ರಿಂದ 16 ವರ್ಷದ ಯುವಕ. ಬಹಳ ನೋವು ಅನಿಸ್ತದೆ, ಬಹಳ ಕೆಟ್ಟ ಅನಿಸ್ತದೆ. ಯಾವ ವ್ಯಕ್ತಿ ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಬೇಕಲ್ಲ, ಯಾವ ವ್ಯಕ್ತಿ ತನ್ನ ಮನೆತನವನ್ನು ಹೆಗಲ ಮೇಲೆ ಹೊತ್ತುಕೊಂಡು ನಿಭಾಯಿಸಬೇಕಲ್ಲ, ಅಂತಹ ವ್ಯಕ್ತಿ ಇವತ್ತು ಕುಡಿದು ಬಂದು ತಂದೆ ತಾಯಿಗಳಿಗೆ ಕಿರುಕುಳವನ್ನು ಕೊಡ್ತಕ್ಕಂತಹ ಪ್ರಯತ್ನ, ಮಡದಿಗೆ ಮಕ್ಕಳಿಗೆ ಬಡಿಯುವಂತಹ ಪ್ರಯತ್ನ. ಸ್ವಾಮಿ, ಮೊನ್ನೆ ಒಂದು ಘಟನಾ ನಡೀತು. ಎಲ್ಲಿ ನಡೆದದ ಅಂತ ಹೇಳಿದ್ರೆ ಸುಮ್ಮನೆ ಹೇಳುತ್ತೆ. ಆ ಘಟನಾ ಎಷ್ಟು ಭಯಾನಕರವಾಗಿತ್ತು ಅಂತಂದ್ರೆ, ಗಂಡ ಕುಡ್ಕೊಂಡು ಬಂದಾನ, ಮಡದಿ ಗಂಡನಿಗೆ ಹೇಳ್ಯಾಳ, ರೀ ನೀವು ಕುಡಿಯಾಕ ಹೋಗ್ಬೇಡ. ಕೇವಲ ಮಡದಿ ಒಂದು ಮಾತು, ತನ್ನ ಜೀವನವೇ ಸರ್ವಸ್ವ ಅಂತ ತಿಳಿದುಕೊಂಡು ಬಂದಿರತಕ್ಕಂಥ ಗಂಡನಿಗೆ ಹೇಳ್ಯಾಳ, ಇವತ್ತು ಕುಡಿದು ಬಂದಿರಿ ಪರವಾಗಿಲ್ಲ, ನಾಳೆಯಿಂದ ನೀವು ಕುಡಿದು ಬಂದು ನಮ್ಮ ಮರ್ಯಾದೆಯನ್ನ, ಮನೆ ಮರ್ಯಾದೆಯನ್ನ, ಮಕ್ಕಳ ಮರ್ಯಾದೆಯನ್ನ, ವಂಶ ಪಾರಂಪರ್ಯಾಗಿ ಬಂದಿರತಕ್ಕಂಥ ಮನೆತನದ ಮರ್ಯಾದೆಯನ್ನು ಕಳಿಬೇಡ್ರಿ ಅಂದದಕ್ಕಾಗಿ ಮಡದಿಯನ್ನೇ ಕೊಂದಾತ ಗಂಡ. ಮಡದಿಯನ್ನು. ಹಳನೋ ಒಂದ್ಸಲ ಈ ಕಥೆಗಳನ್ನು ಕೇಳಿ. ನಾ ಹೇಳುವಂತಹ ಕೆಲವು ವಿಚಾರಧಾರೆಗಳನ್ನ ಗಮನವಿಟ್ಟು ಇವತ್ತಿನ ದಿನ ಕೇಳಿಸಿಕೊಳ್ಳ್ರಿ. ನಾ ಕೊನೆಯ ದಿನ ವಿಷಯವನ್ನು ಹೇಳ್ತಾ ಇದ್ದೇನೆ ಇವತ್ತು, ನಾಳೆ ಇರೋದಿಲ್ಲ. ಸಮಯ ಆದ್ರೆ ನಡೀತದಲ್ಲ ಇವತ್ತು, ಸ್ವಲ್ಪ ಲಕ್ಷ ಕೊಡು. ಮಡದಿಯನ್ನೇ ಕೊಂದ, ಮಡದಿ ಸತ್ತಾಳ, ಗಂಡ ಕುಡ್ದಾನ. ಅವ ವಿಚಾರ ಮಾಡಕತ್ತಾನ, ನನ್ನ ಮಡದಿಯನ್ನೇ ನಾನು ಕೊಂದೆ, ನಾನೇಕೆ ಇರಲಿ ಅಂತ ತಿಳ್ಕೊಂಡು ತಾನ ಊರ್ಲ್ ಹಾಕೊಂಡು ಸತ್ತ, ತಾನ ಊರ್ಲ್ ಹಾಕೊಂಡು ಸತ್ತ. ಇದು ಯಾವುದೇ ಕಲ್ಪನೆಯ ಕಟ್ಟುಕತೆಗಳನ್ನು ನಾನು ನಿಮಗೆ ಹೇಳುತ್ತಾ ಇಲ್ಲ, ನಡೆದ ಘಟನೆಯನ್ನ. ಯಾವ ದೇಶ ಮಾತೃದೇವೋ ಭವ, ಪಿತೃದೇವೋ ಭವ, ಅತಿಥಿ ದೇವೋ ಭವ, ಆಚಾರ್ಯ ದೇವೋ ಭವ ಅಂದಿರತಕ್ಕಂಥ ಭಾರತ ದೇಶದಲ್ಲಿ ನಾವಿದ್ದೇವೆ. ದುರ್ದೈವ ವಶಾತ್ ಅದೇ ದೇಶದಲ್ಲಿ ಇವತ್ತಿನ ದಿನ ತಂದೆ ತಾಯಿಗಳಿಗೆ, ಮಡದಿಗೆ, ಮಕ್ಕಳಿಗೆ ನಾವೆಲ್ಲ ಹಿಂಸೆಯನ್ನ ಕೊಡ್ತಾ ಇದ್ದೇವೆ, ಹಿಂಸೆಯನ್ನ ಕೊಡ್ತಾ ಇದ್ದೇವೆ. ಬಹಳ ನೋವು ಅನಿಸ್ತದೆ.
ನೀವು ಕುಡೀರಿ, ನಾ ಬೇಡ ಅನ್ನೋದಿಲ್ಲ. ಬಹಳ ಜನ ಹೇಳ್ತಿರ್ತಾರ, ಅಪ್ಪ ಅದನ್ನ ಬಿಟ್ಟು ನನ್ನ ಕೈಯ ಕಾಲ ಆಡೋದಿಲ್ರಿ. ಮೊದಲು ಆಡ್ತಿರ್ಲಿಲ್ಲ ಈ ಮಗನಿಗೆ ಕೈಯ ಕಾಲ ಆಡ್ತಿದ್ದೇ ಇಲ್ಲ, ಆಡ್ತಿಲ್ಲ ಕರೆ. ಆದ್ರೆ ಕುಡಿಯಾಕ್ ಬಿಟ್ನಿ ಅಂತಂದ್ರೆ ನನ್ನ ಕೈಯ ಕಾಲ ನಡಗತ್ತವ್ರಿ ಅಪ್ಪವ್ರೆ. ಎದಕ್ ನಡಗತ್ತಾವ? ಅದನ್ನೇ ಜೀವನ ಉದ್ದಗಲಕ್ಕೂ ನೀವು ಕುಡ್ಕೊಂಡು ಹೋಗಿಬಿಟ್ರೆ ಮನೆಯಲ್ಲಿರ್ತಕ್ಕಂಥ ಮಡದಿಯ ಸಂಸಾರ ಏನಾಗ್ಬಾರ್ದು, ಮಕ್ಕಳ ಬದುಕು ಏನಾಗ್ಬಾರ್ದು. ಸ್ವಾಮಿ, ನಮ್ಮೂರಿನ ಪಕ್ಕದಲ್ಲಿ ಒಂದು ಹಳ್ಳಿ, ಆ ಹಳ್ಳಿನ ಹೆಸರು ಹೇಳೋದಿಲ್ಲ. ಆ ತಾಯಿ ನನ್ನ ಹತ್ರ ಬಂದಿದ್ದು. ಆ ತಾಯಿ ತನ್ನ ಕುತ್ತಿಗೆ ಒಳಗಡೆ, ನನ್ನ ಮಠಕ್ಕೆ ಪ್ರತಿ ಅಮಾವಾಸ್ಯೆಗೆ ಪ್ರತಿ ತಿಂಗಳಿಗೆ ಆ ತಾಯಿ ಬರ್ತಾ ಇದ್ಲು. ಕೊರಳೊಳಗಡೆ ಬಂಗಾರದ ತಾಳಿ ಇರ್ತಿತ್ತು. ಒಂದು ಅಮಾವಾಸ್ಯೆಗೆ ಆ ತಾಯಿ ಬಂದಾಗ ಕೊರಳೊಳಗಡೆ ಅದು ಏನಂತೀರಿ ನೀವು, ಅದು ಕಟ್ಕೊಂಡಿರ್ತಾರಲ್ಲ ಅದು, ಆ ಕರಿಮಣಿ ಅಲ್ಲ, ಆ ಇದು ಕಟ್ಕೊಂಡು ಅರ್ಶಿನ ಬೊಟ್ಟು, ಆ ದಾರ ಕಟ್ಕೊಂಡಿದ್ದ ತಾಯಿ. ನಾನ್ ಕೇಳಿದೆ ಆ ತಾಯಿಗೆ, ಅವ್ವ ಏನ್ ಕೊರಳೊಳಗ ಕೈಯೊಳಗ ಬಂಗಾರದ ಸರಗಳು ಇರ್ತಿದ್ದು, ಮತ್ತೆ ಅಕ್ಕ ಈ ಕೊರಳೊಳಗ ಬರೀ ದಾರ ಐತಲ್ಲ, ಎಲ್ಲದಾವ ಬಂಗಾರ ಸಾಮಾನು ಅಂತ ಕೇಳಿದಾಗ ಆ ತಾಯಿ ಹೇಳಿದ್ದು ಬಹಳ ನೋವು ಅನ್ನಿಸ್ತದೆ ಇದನ್ನ ಹೇಳೋದಕ್ಕೆ. ಅಪ್ಪ, ನನ್ನ ಗಂಡ ಕುಡಿಯೋದಕ್ಕಿಂತ ಮುನ್ನ ನನ್ನ ಮೈಯೊಳಗೆಲ್ಲ ಬಂಗಾರದ ಸರಗಳಿದ್ದು, ಆತ ಕುಡಿಯೋದಕ್ಕೆ ಪ್ರಾರಂಭ ಮಾಡಿ ಮನೆತನದ ಆಸ್ತಿಯನ್ನ ಮಾರಿದ. ನಾವು ಮನೆಯನ್ನ, ಸ್ವಂತ ಮನೆಯನ್ನು ಸಹಿತ ಮಾರಿ ಬಾಡಿಗೆ ಮನೆಯೊಳಗೆ ಕೊಡ್ಕೊಂಡಿವಿ. ಕೊನೆಗೆ ಅಷ್ಟೆಲ್ಲ ಸಾಲ ಮಾಡಿದ. ಆ ಸಾಲ ಹೆಂಗ ಕೊಡಬೇಕಂತ ಮನೆ ಮುಂದವ್ರು ಬಂದು ಕುಂತಾಗ, ಅಪ್ಪ ನನ್ನ ಬಂಗಾರದ ತಾಳಿಯನ್ನು ಅವ್ರಿಗೆ ನಾನು ಕೊಟ್ಟು ಈ ದಾರ ಕಟ್ಕೊಂಡೀನ್ರಿ ಅನ್ನುವಂಥ ಮಾತನ್ನ ಆಡ್ತಾರೆ. ಚಪ್ಪಾಳೆ ಕೊಡ್ತೀರಿ, ಹೊಡಿಬೇಡ್ರಿ ಹೊಡಿಬೇಡ್ರಿ. ಇದೇನು ಖುಷಿ ಸಂಗತಿ ಹೇಳಾಕತ್ತೀನಿ ಏನೇ ಮಗನ? ಆ ಲಕ್ಷ ಕೊಟ್ಟು ಕೇಳ್ರಿ ನನ್ನ ಮಾತು. ನಾ ಹೊಟ್ಟೆಗೆ ನೋವು ಹೇಳಾಕತ್ತೀನಿ, ನಾನು ನಿಮಗೆ ನಾನು ಹೊಟ್ಟೆಗೆ ನೋವು ಹೇಳಾಕತ್ತೀನಿ. ಈ ಸಮಾಜ ಸುಧಾರಣೆ ಆಗ್ಬೇಕು ಅಂತ ನಾನು ನೋವು ಹೇಳಾಕತ್ತೀನಿ. ಯಾವುದೇ ನೀವು ಖುಷಿ ಚಪ್ಪಾಳೆ ತಟ್ರಿ ಅಂತ ಹೇಳಾಕತ್ತಿಲ್ಲ. ನನ್ನ ಮಾತು ಯಾವಾಗ ತಟ್ಟಬೇಕು ಅಂತ ತಿಳ್ಕೊಂಡ್ ತಟ್ರಿ. ಹೊಟ್ಟೆ ನೋವದ ಉರಿಯಾಕತ್ತದ ನಾನು ಹೊಟ್ಟಿ, ಇವತ್ತು ತ್ರಾಸ ಆಗಿದ್ ಬಾಳ ಆ ನೋವು ಹೇಳಾಕತ್ತೀನಿ ನಾನು. ಯಾಕ ನಾನು ನಿಮ್ಮನ್ನ ತಿದ್ದಬೇಕಾಗೈತಿ. ನಾ ಈ ಬಟ್ಟೆ ಹಾಕೊಂಡು ನಿಮ್ಮನ್ನ ಹೊಗಳಿ, ಏ ಮಸ್ತಪ್ಪ ಒಂದ್ ಬಟ್ಟೆ ಕುಡಿ, ಎರಡು ಬಟ್ಟೆ ಕುಡಿದು ಹೋಗಂತ ಹೇಳಕ್ ಬಂದಿಲ್ಲ. ನಾನು ಬಿಡ್ಸಾಕ್ ಬಂದೀನಿ, ಅದನ್ನ ಬಿಡ್ರಿ ಅಂತ ಹೇಳಕ್ ಬಂದೀನಿ. ನಿಮ್ ಮನೆಯೊಳಗಿರ್ತಕ್ಕಂಥ ಸಂಸಾರ ಚಲೋ ಮಾಡಿ ನಡ್ಕೊಂಡು ಹೋಗ್ರಿ ಅಂತ ಹೇಳ್ಕೊಂಡು ಹೇಳಿ ಹೋಗಕ್ ಬಂದೀನಿ. ದಯವಿಟ್ಟು ನನ್ನ ಮಾತುಗಳನ್ನ ಲಕ್ಷ್ಯ ಕೊಟ್ಟು ಕೇಳ್ರಿ. ಬೇಸರ ಮಾಡ್ಕೊಳ್ರಿ. ಇವತ್ತೊಂದಿನ ಹಿಂದಿನ 4 ದಿನ ನಿಮಗೆ ಬೇಸರ ಆಗಿತ್ತು, ಖುಷಿ ಆಗಿತ್ತು ನನಗೆ ಗೊತ್ತಿಲ್ಲ. ಇವತ್ ಮಾತ್ರ ನನ್ನ ಮಾತುಗಳನ್ನ ಬೇಸರ ಮಾಡ್ಕೊಳ್ಬೇಡ್ರಿ. ಮಗ, ನಿಮ್ಮೆಲ್ಲರ ಮಗ ಆಗಿ ಎಷ್ಟು ಜನ ತಾಯಂದಿರಿದ್ದೀರಿ, ತಂದೆಯರಿದ್ದೀರಿ, ಶರಣರಿದ್ದೀರಿ, ಮಕ್ಕಳಿದ್ದೀರಿ, ನನ್ನ ಅಕ್ಕ ತಂಗಿಯರಿದ್ದೀರಿ, ತಂಗಿಯರಿದ್ದೀರಿ, ತಮ್ಮದೇರಿದ್ದೀರಿ, ಅಣ್ಣದೇರಿದ್ದೀರಿ. ಅಭಿಮಾನದ ಮಾತುಗಳು, ಖುಷಿಯಿಂದ ಮಾತುಗಳನ್ನು ಹೇಳ್ತಾ ಇದ್ದೇನೆ. ನನಗೇನಿಲ್ಲ, ನನಗೆ ಎರ್ನಾಳಗಳು ನನ್ನ ಮನೆ ನನ್ನ ಮಠ ಎಷ್ಟು ಚಲೋ ಇರ್ಬೇಕಲ್ಲ, sasalatti ಒಳಗಿರ್ತಕ್ಕಂಥ ಮನೆಗಳು ಅಟ್ಟೆ ಚಲೋ ಇರ್ಬೇಕಂತ ಭಾವಿಸ್ಕೊಳ್ತಕ್ಕಂಥ ವ್ಯಕ್ತಿ ನಾನು, ನನ್ನ ನಿಮ್ಮ ಮನೆಗಳು ಖುಷಿ ಆಗಿರ್ಬೇಕು, ಅದಕ್ಕಾಗಿ ಬಂದಂತವನು. ಅದಕ್ಕಾಗಿ ನಾಲ್ಕು ಮಾತುಗಳನ್ನು ಹೇಳ್ತೇನೆ, ಲಕ್ಷ್ಯ ಕೊಟ್ಟು ಕೇಳಿ.
ಆ ಬಂಗಾರದ ಸರವನ್ನ ತಾಳಿಯನ್ನ ಮಾರಿ ಆ ಗಂಡ ಏನು ಕುಡಿದಿದ್ದಲ್ಲ, ಅದರ ಸಾಲವನ್ನ ತನ್ನ ಸರವನ್ನ ಮಾರಿ ಮುಟ್ಟಿಸ್ತಾಳ ಒಬ್ಬ ತಾಯಿ ಮಡದಿ ಸ್ವಾಮಿ. ರಾಯಚೂರು ಜಿಲ್ಲಾದೊಳಗೆ ಬಯ್ಯಾಪುರ ಅಂತ ಒಂದು ಊರು ಬರ್ತದೆ. ಕುಷ್ಟಗಿ ಕ್ಷೇತ್ರದ ಕಾಂಗ್ರೆಸ್ ಅಮರೇಗೌಡ ಬಯ್ಯಾಪುರ ಅವರ ಜನ್ಮಸ್ಥಳ, ಅವರ ಮತಕ್ಷೇತ್ರವೂ ಸಹಿತ ಹೌದು. ಆ ಊರೊಳಗೆ ನಾನು ಪ್ರವಚನಕ್ಕೆ ಹೋದಾಗ ಒಂದು ಹೆಣ್ಣು, ಒಂದು ತಾಯಿ ತನ್ನ ಮನೆಯನ್ನು ಬಿಟ್ಟು, ತಂದೆ ತಾಯಿಗಳನ್ನು ಬಿಟ್ಟು ಗಂಡನೇ ಸರ್ವಸ್ವ ಅಂತ ತಿಳಿದುಕೊಂಡು ಬಂದಿರ್ತಾಳ. ಇದು ನೋಡಿದ್ರೆ ಹುಚ್ಚುತನ ಮಾಡ್ತಿರ್ತೈತೆ ಮನೆಯೊಳಗ. ಎಷ್ಟು ನೋವು ಅನಿಸ್ತಿರ್ತದೆ ಅಂತಂದ್ರೆ, ತಾಯಿ ಗಂಡ ಕುಡ್ದಾನ, ಎರಡೂ ಕಿಡ್ನಿ ಫೇಲ್ ಆಗ್ಯಾವ. ಏನು ಎರಡೂ ಕಿಡ್ನಿ ಫೇಲ್ ಆಗ್ಯಾವ. ಡಾಕ್ಟರ್ ಹೇಳಿದ್ರಂತ, ಅಮ್ಮ ಈ ವ್ಯಕ್ತಿ ಬದುಕೋದಕ್ಕೆ ಸಾಧ್ಯ ಇಲ್ಲ, ಬದುಕಬೇಕು ಅಂದ್ರೆ ಯಾರ್ದಾದ್ರೂ ಒಂದು ಕಿಡ್ನಿಯನ್ನ ಈತನಿಗೆ ಕೊಡಬೇಕು ಅಂದ್ರೆ ಆತ ಬದುಕ್ತಾನೆ. ಆದ್ರೂ ಹಾಕಿದ್ರು ಸಹಿತ ಬಹಳ ವರ್ಷ ಕುಡಿಯೋದು ಬಿಟ್ರೆ ಒಂದು 5-6 ವರ್ಷ ಬದುಕ್ತಾನೆ, ಮತ್ತೆ ಕುಡಿಯೋದಕ್ಕೆ ಪ್ರಾರಂಭ ಮಾಡಿದ್ರೆ ಅಥವಾ 1 ವರ್ಷ 2 ವರ್ಷದಲ್ಲಿ ಆತ ಹೋಗ್ತಾನೆ. ಸ್ವಾಮಿ, ತನ್ನ ಮಡದಿ ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಕೇವಲ ಒಂದು ದಾರದಲ್ಲಿ 3 ಗಂಟೆ ಹಾಕಿದ್ದಕ್ಕ, ಒಂದು ದಾರದೊಳಗೆ 3 ಗಂಟೆ ಹಾಕಿದ್ದಕ್ಕ ನನ್ನ ಸರ್ವಸ್ವಾಮಿ ಅಂತ ತಿಳಿದುಕೊಂಡು ಬಂದಿರತಕ್ಕಂತ ಒಂದು ಹೆಣ್ಣು ಡಾಕ್ಟರ್ ಹೇಳ್ತಾಳೆ, ಸರ್ ನನ್ನೊಂದು ಕಿಡ್ನಿಯನ್ನ ನನ್ನ ಗಂಡನಿಗೆ ನಾನು ಕೊಡ್ತೇನೆ, ಹಾಕ್ತೀರಾ? ಆ ತಾಯಿ ಕೇಳ್ತಾಳೆ, ಇದು ಯಾವ್ದೋ ಕಟ್ಟುಕತೆ ಎಲ್ಲ ನಡೆದ ಘಟನೆ, ಅವ್ರ ಮನೆ ಅಡ್ರೆಸ್ ಕೊಡ್ತೀನಿ, ಬಹಳ ದೊಡ್ಡ ಶ್ರೀಮಂತ ಆತ, ಆತನ ಹೇಳೋದ್ ಬೇಡ ನಾನು, ಆತ ಬಹಳ ದೊಡ್ಡ ಶ್ರೀಮಂತ, ಆತ ನನ್ನ MLC, ಏನು ಆತ ನನ್ನ MLC, Congress MLC, ಸದ್ಯ ಪ್ರೆಸೆಂಟ್ MLC. ನನ್ಗೆ ಬಹಳ ನೋವು ಅನಿಸ್ತದೆ. ಆ ತಾಯಿ ಕೇಳಿದಾಗ ವೈದ್ಯರು ಆದ್ರೆ ಆಯ್ತು ಹಾಕ್ತೀನಿ, ಅದ್ರಾಗ ನೀವು ರೊಕ್ಕ ಕೊಟ್ರ ಹಾಕಿ ಹಾಕ್ತೇನ. ಹಾಕಿದ್ರು. ಕುಡಿಯೋದಲ್ಲ ಬಿಡಬೇಕು ಬಿಡಬಾರ್ದು? ಬಿಡಬೇಕಲ್ಲ. ತನ್ನ ಮಡದಿ ತನ್ನ ಜೀವವನ್ನೇ ಲೆಕ್ಕಿಸದೆ ತನ್ನೊಂದು ಕಿಡ್ನಿಯನ್ನ ಗಂಡನಿಗೆ ಹಾಕಿದಾಗ 15 ದಿನ ಬಿಟ್ಟು ಮತ್ತೆ ಕುಡಿಯೋದಕ್ಕೂ ಪ್ರಾರಂಭ ಮಾಡಿದ. ಅವ ಕಿಡ್ನಿ ಹಾಕಿದ 3 ತಿಂಗಳೊಳಗೆ ಮಣ್ಣೆ ಸತ್ತ, ಮಣ್ಣೆ ಸತ್ತ. ಬಹಳ ನೋವು ಅನಿಸ್ತದೆ ಈ ಮಾತುಗಳನ್ನ ಕೇಳಿದಾಗ. ಈ ಸಮಾಜ ಸುಧಾರಣೆ ಆಗ್ಬೇಕು, ಈ ಸಮಾಜ ಬೆಳಿಬೇಕು, ಈ ಸಮಾಜ ಸುಖದಿಂದ ಇರ್ಬೇಕು ಅಂತ ಬಯಸಿ ನನ್ನ ಎರಡು ಮಾತುಗಳನ್ನ ಹೇಳಕತ್ತೀನಿ. ಇವತ್ತು ಅಜ್ಜೋರಿಪ್ಪ ಹಿಂಗ್ ಹೇಳಕತ್ತಾರ ಅಂತ ದಯವಿಟ್ಟು ಯಾರು ಕೈ ಮುಗಿದು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ನನ್ನ ಅಭಿಮಾನದ ಮಾತು, ನನ್ನ ಖುಷಿ ಮಾತು. ನಾವೊಂದೇ ಶಿವಲಿಂಗಪ್ಪನಲ್ಲಿ ನಾ ಏನ್ ಕೈ ಮುಗಿದು ಬಿಡ್ಕೊಂತೀನಿ ಅಂತಂದ್ರ, ನನಗೆ ಈ ಸದ್ಯ ಸಾವು ಕೊಟ್ಟರು ಪರವಾಗಿಲ್ಲ, ಸಸಾಲಟ್ಟಿಗೆ ಮಾತ್ರ ನೋವು ಕೊಡಾಕ ಹೋಗ್ಬೇಡ ಅಂತ ಬಿಡ್ಕೊಂತೀನಿ. ನಿಮಗ್ ನೋವು ಕೊಡೋದು ಬೇಡ.